ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನೆ ಹಿಂದಿನ ಐತಿಹಾಸಿಕ ರಾಜ ಮಹಾರಾಜರ ಚಿತ್ರವನ್ನು. ಈ ಚಿತ್ರವನ್ನು ನಿರ್ಮಿಸಿದ ಆ ಕಲೆಗಾರ ಎಂತ ಚತುರ ಇರಬೇಕು. ಮಾತಿಲ್ಲ, ಕತೆ ಇಲ್ಲ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯ ಬಂತ ಬೇಕಾ, ತಗೊಳ್ಳೆ ತೀರ್ಪು ತಗೊಳ್ಳೆ, ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯ ಬಂತ ಬೇಕಾ, ತಗೊಳ್ಳೆ ತೀರ್ಪು ತಗೊಳ್ಳೆ. ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ.
ಇದು ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ. ಏನಿವಳ ಮೈ ಮಾಟ, ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಆ ಪುಷ್ಪದ ಮಕರಂದ ಹೀರಲು ತುಂಬಿ ಬಂದು ಬಯಸಿದಂತೆ ಇವಳ ಸೌಂದರ್ಯದ ಸುಗಂಧ ಹೀರಲು ನಾನು ಉತ್ಸಾಹಕನಾಗಿದ್ದೇನೆ. ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚುವುದೇ ನನ್ನ ಬಯಕೆ.
ಓ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿಯವರೇ.
ಯಾರವರು?
ಹಾ, ಹೆದರ್ಬೇಡ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವು ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಈ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಪಾಪ ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಈ ಓಡಿ ಬಂದೆ ರಕ್ಷಣೆಗೆ.
ರಕ್ಷಣೆ ಕೊಟ್ಟದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು.
ನಾನು ಹಾಗೆ ಹೊರಟು ಹೋಗಿ ಬಂದಿಲ್ಲ ಲಕ್ಷ್ಮಿ. ಬಹಳ ದಿನದಿಂದ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ಕರೆದೊಯ್ಯಲು ಬಂದಿರಬೇ.
ಏ ಮೂರ್ಖ, ನಾನ್ ಯಾರು? ಈ ಊರ MLA ವೀರನಗೌಡನ ತಂದೆ. ಅವನಿಗೆ ನೀನು ತಾಳಿ ಕಟ್ಟಿದೀಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ.
ಭ್ರಮೆ? ಏ ಲಕ್ಷ್ಮಿ, ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆ MLA ತಂಗಿನಾಗಿರಬಹುದು. ನನ್ನ ಕಾಮದ ಪ್ರೇಮದ ಕಟಳೆಯ ಕಾಯಕ್ಕೆ ಇದು ಯಾವುದು ಸಮವಲ್ಲ. ಸುಮ್ಮನೆ ಈ ವನದೇವತೆ ಸಮ್ಮುಖದಲ್ಲಿ ನೀ ನನ್ನ ಸತಿಯನ್ನು ಒಪ್ಪಿಬಿಡು, ಕಟ್ಟಿಬಿಡುವೆ ನಿನ್ನ ಕೊರಳಿಗೆ ಕರಮಣಿ ಸರವನು.
ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆಯಿಲ್ಲದ ಮದುವೆ ಮಸಣಕ್ಕೆ ಸಮ. ಮಿಸ್ಟರ್ ಮನೋಹರ್, ನೀ ಕಟ್ಟುತ್ತಿರುವ ಈ ತಾಳಿ ನೇಣು ಹಗ್ಗಕ್ಕೆ ಸಮ.
ಏನು, ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯ ಅಂಗಳದ ಚುಕ್ಕಿ ನೀನಾಗಬಾ. ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ.
ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದೊಂದು ಭೋಗದ ವಸ್ತು ಎಂದು ನೀ ತಿಳಿದು ಮಾತನಾಡಿದ್ದೆ ಆದ್ರೆ ನಿನ್ನ ಕೊರಳು ಕೊಯ್ಯುವ ದುರ್ಗೆ ಆಗುತ್ತಾಳೆ, ಎಚ್ಚರ.
ನನಗೆ ಎಚ್ಚರ? ಏ ಲಕ್ಷ್ಮಿ, ಈ ವೀರಾದಿ ವೀರನಿಗೆ ಎಚ್ಚರ ಹೇಳಿದೆಯಲ್ಲ ಹುಚ್ಚು ಹೆಣ್ಣೆ. ಈ ಸುರ ಸುಂದರಂಗನಂತ ಗಂಡ ತನ್ನ ಎದುರಿಗೆ ಇದ್ದರು ಮುಚ್ಚು ಮರೆಯಲ್ಲಿ ಹಾದರದ ಪಿಂಡ ಹೊತ್ತು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ತಾಯಿ ತಂದೆಗೆ ಸುಳ್ಳು ನೆಪ ಹೇಳಿ ಹಾಸ್ಟೆಲ್ಗೆ ಹೋಗುತ್ತೇನೆ ಎಂದು ಡೆಸ್ಕ್ ಮೇಲೆ ಕಿಸ್ ಮಾಡೋ ಹೆಣ್ಣುಗಳೆಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಏ, ಈಗ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ಸಮಾಜದಲ್ಲಿ. ನೀನು ಎಚ್ಚರ.
ಇದೇ ನಿನ್ನ ಕೊನೆ ನಿರ್ಧಾರನ?
ನಿರ್ಧಾರವೆಂದು ಕೇಳುತ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನ ಅಣ್ಣನ ಸ್ನೇಹಿತಾಗಿ ನಿಮ್ಮ ಫ್ಯಾಕ್ಟರಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ಒಂದು ಕಣ್ಣಿಟ್ಟೆ. ಚಪ್ಪರ ಚೆಂಡಿನಂತಿರುವ ನಿನ್ನ ದುಂಡಾದ ದೇಹ, ಯೌವನ ತುಂಬಿರೋ ಹರೆಯ ನನಗೆ ಹುಚ್ಚು ಹಿಡಿಸಿದೆ. ಅದನ್ನು ಕಿತ್ತಿಸಬೇಡ please Lakshmi, I love you.
ನೋಡು, ಈ ನಿನ್ನ ಕಠೋರ ಮಾತಿಗೆ ಹೆದರುವ ಹುಚ್ಚು ಹೆಣ್ಣು ನಾನಲ್ಲ. ಹೆದರಿ ನನ್ನ ಶೀಲವನ್ನು ಅರ್ಪಿಸಲು ನಾನೇನು ಕಚ್ಚಾ ಅಂಶದಲ್ಲಿ ಹುಟ್ಟಿಲ್ಲ. ಈ ನಾಡಗೌಡನ ತಂಗಿ ಇದ್ದೇನೆ. ನಾಡಗೌಡ MLA ತಂಗಿ ನಾನು. ಅಂತದ್ರಲ್ಲಿ ನೀ ನನ್ನ ಮುಟ್ಟುವಿಯಾ? ಬಾರ ಗಂಡಸಾಗಿ ಮುಂದಕ್ಕೆ.
Don't worry.
ಏ ಲಕ್ಷ್ಮಿ, ನನ್ನ ಗಂಡ ಸ್ಥಾನಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕ ಆಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಲ್ಲ, ಹೊತ್ತು ಹೆಣ್ಣೆ, ಪ್ರೇಮ ದಂಟಿಯಾಗಿ ಸೊಂಟದ ಗಂಟನೆ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಪಾಂಚಾಲಿಯ ಸೆರಗನ್ನು ಹೇರಿದ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ.
ಅಂಬೆ, ನಾನಿನ್ನ ವೀರ ಮಾತೆ. ಅಂಬೆ, ನಾನಿನ್ನ ವೀರ ಮಾತೆ. ಹೇ, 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 ಹೇ.
ಏ ಕುಲಕಂಟಕ ಮನೋಹರ, ಕೈ ಬಿಡಲೇ ನಿರಪರಾಧಿ ಅಣ್ಣನ್ನು.
ಏಯ್! ಈಗ ತಾನೇ ಮೂಡ್ ಬಂದತ್ರೆ ನೀನ್ ಯಾವಲೆ ಬೇವರ್ಸಿ?
ಭಾರತದ ಆರ್ಯ ನಾರಿಯರ ಘನತೆಯತನಕ್ಕೆ ಧಕ್ಕೆ ಮಾಡುವವರ ನಿಮ್ಮಂತವರ ಕಣ್ಣು ಕೀಳುವ ಈ ಕುರಿಗಾರ ವೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಏ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡವಾ ನಿನ್ನ ಹೆರ್ಮೆಯನ್ನು. ಸೂರ ನಾನೆಂದು ನನ್ನ ಎದುರಿಗೆ ನಿಂತವರ ಜೀವ ತೆಗೆದು ಎಂದು ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಈ ಪೋರಿಯನ್ನು ಬಿಟ್ಟು ಹೋಗಲೇ ಇಲ್ಲ.
ಏ ಮನೋಹರ, ನಿನ್ನಂತ ರೌಡಿಗೆ ಹೆದರಿ ಈ ಕುವರಿಯನ್ನ ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಡಿ ಅಲ್ಲಲೇ.
ಭಾರತದ ಆರ್ಯನಾರ್ಯ ಹೆಣ್ಣಂದರೇನು? ಈ ಬಜಾರ್ನಲ್ಲಿ ಸಿಗುವ ಹಣ್ಣಲ್ಲೇ. ಈ ಹೆಣ್ಣು ಕರ್ನಾಟಕದ ಬಾವುಟದ ಸಂಕೇತ. ಅರಿಶಿನ ಕುಂಕುಮ ಅಂದ್ರೆ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೇನೆ ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಹೆಣ್ಣನ್ಯ ಮೂರ್ತಿ ಅಂದಮೇಲೆ ಈ ಕುರಿಗಾರನ ಕೊಡ್ಲಿಯಿಂದ ಕಚ ಕಚನ ಕಡಿದು ಹಾಕಿ ಬಿಡುವರೆ. ಬಾರಲೇ ಗಂಡು ಸಾಗಿ ಮುಂದಕ್ಕೆ ಇವಳನ್ನ ಮುಟ್ಟರು.
ಏ ಬೀರ, ಬೇಡ ಬೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವೆ ನೀನು. ನನ್ನನ್ನು ಎದುರು ಹಾಕಿಕೊಂಡು ಬದುಕೋ ಶಕ್ತಿ ನಿನಗಿಲ್ಲ. ನಾನು ಇವನು ಸೇಡಿಟ್ಟ ಸರ್ಪ.
ಏ ಮಾರ! ನೀನು ಸೇರಿಟ್ಟ ಸರ್ಪವಾಗಿ ಬಂದರೆ ಅದನ್ನ ಎತ್ತಿ ಗರಗರ ತಿರುವಿ ಹಾಕುವ ಗರುಡನಿದ್ದೇನೆ. ನೀನು ಹೆಚ್ಚಾಗಿ ಕಿರ್ಚಿದರೆ ನಿನ್ನನ್ನು ಗುದ್ದು ಹೊಟ್ಟೆಗರುನಿದ್ದೇನೆ.
ಟಗರು ಕುರಿ ಹಾಲು ಕುಡಿದವನೇ ನಿನಗೆ ಇಷ್ಟು ಕೊಬ್ಬರ್ಬೇಕಾದ್ರೆ, ದಿನ ಬೆಳಗಾದ್ರೆ ದನದ ಮಾಂಸ ತಿನ್ನೋ. ಏ ಬರ್ತೀನ. ಏಯ್! ಎಂದು ಇವಳನ್ನು ಕಾಪಾಡಿದ್ಯಲ್ಲ, ನೋಡ್ತಾ ಇರು, ಒಂದೊಂದು ದಿನ ಇವಳನ್ನ ಹೆಂಗೆ ಎತ್ಕೊಂಡು ಹೋಗ್ಕಣ ಅಂತ.
ಹೋಗ್ಲೇ ಹೋಗು. ನಿನ್ನಂತವರಿಗೆ ಹೆದರುವನಲ್ಲ ಈ ಕುರಿಗಾರ ಬೀರ. ಆ ಯಾರಮ್ಮ ನೀನು? ಈ ಜಾಗದಲ್ಲಿ ಬರಬಾರದು ಅಂತ ಗೊತ್ತಿಲ್ವಾ ನಿನಗೆ?
ನೋಡಿ, ನಾನು ಈ ಊರ MLA ವೀರನಗೌಡನ ತಂಗಿ. ನನ್ನನ್ನ ಈ ಕೊತ್ತಿನಿಂದ ಪಾರು ಮಾಡೋದಕ್ಕೆ ನಿಮ್ಗೆ ಶರಣು ಶರಣಾರ್ಥಿ.
ಓಹೋ, ಎಲ್ಲಿ ಪಂಜರದ ಬಿಟ್ಟದ ಗಿಣಿಗೆ ಈ ಪರಿಸ್ಥಿತಿಯೇ? ಇರ್ಲಿ ಇರ್ಲಿ.
ನಿಲ್ಲಿ ಬೀರ, ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸೋತಿದ್ದೇನೆ. ಬೀರ, ಈ ನಿಮ್ಮ ಕೈಯಾರ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನೀವು ನನ್ನ ಗಂಡನಾಗ್ಬೇಕೆಂದು ನಿಮ್ಮ ಕಾಲಾರ ಬೇಡಿಕೊಳ್ತೇನೆ.
ಛೇ, ಛೇ, ಎಂತ ನಿರ್ಧಾರ ನಿನ್ನದು! ಹಿಂತೆಗೆದುಕೋ ಲಕ್ಷ್ಮೀ ನಿನ್ನ ಮಾತನ್ನು. ನಿನ್ನನ್ನ ಮೊದಲೇ ನನ್ನ ವೈರಿ. ಅಂತದ್ರಲ್ಲಿ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕಿ, ನಾನು ಸಾಲಿ ಕಲಿಯಲ್ಲ ಶತದಡ್ಡ. ನನಗೂ ನಿನಗೂ ಎಲ್ಲಿಂದಲ್ಲಿಗೆ? ಹಿಂತೆಗೆದುಕೊಳ್ಳಮ್ಮ ನಿನ್ನ ಮಾತನ್ನ.
ನೋಡಿ ಬೀರ, ಪ್ರೀತಿ ಎಂಬ ಶಬ್ದಕ್ಕೆ ಯಾವುದೂ ಅಂತರವಲ್ಲ. ನೋಡು, ನಾವು ಶ್ರೀಮಂತರೇ ಆಗಿರ್ಬೋದು, ನಾವು ಕಲ್ತವರೇ ಆಗಿರ್ಬೋದು, ಆದ್ರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಕುರಿ ಮರಿಗಳನ್ನ ಕಾಯುತ್ತಾ ನಿಮ್ಮ ಹೆಸರು ತರ್ತೀನಿ. ಈ ಮಾತು ಸತ್ಯ ಬೀರ. ಆದ್ರೆ ನೀನ್ ಮಾತ್ರ ನನ್ನ ಕೈ ಬಿಡಲ್ಲ ತಾನೆ?
ಶಿವ ಶಿವ, ಅಯ್ಯೋ, ಎಂತ ಮಾತು ನಿನ್ನದು! ಈ ವಿಷಯ ನನ್ನಣ್ಣನಿಗೆ ತಿಳಿದರೆ ನಾನೇನು ಮಾಡಲಿ? ಅಯ್ಯೋ ಮಾರುತೇಶ, ಇದೊಳ್ಳೆ ಕವಿರತ್ನ ಕಾಳಿದಾಸ ಕಥೆ ಐತಲ್ಲ.
ಬೀರ, ಅಂದು ಆ ಕವಿರತ್ನ ಕಾಳಿದಾಸನ ಹೆಂಡತಿ ಅವನನ್ನ ಕಾಳಿದಾಸನಾಗಿ ಮಾಡಿದ್ಲು. ನಾನು ನಿನ್ನ ಹೆಂಡತಿ ಈ ನಾಡ ರಾಜನನ್ನಾಗಿ ಮಾಡ್ತೀನಿ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ?
ಬೀರ, ಈ ಮಾತು ಸತ್ಯ. ಈ ವನದೇವತೆ ಮೇಲಾಣಿಗೂ ಸತ್ಯ ಬೀರ, ಸತ್ಯ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನನ್ನು ಕೇಳೇ ಆಗೋದು.
ಹಾ ಬೀರ, ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಬಾ ಬೀರ, ನನ್ನ ಮನದ ಶೂರ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನ ಎದೆಗಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಗೆ ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಹರಸು ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯಿಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಹರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಆಡುವ ಕೊಂಗಾಟವ.
ಮನೆಗೆ ಕಾಣ ಹೂಗಳೆಲ್ಲ ಏನೋ ಕೇಳುತ್ತಿವೆ. ನಿನಗೆ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಏ ಸಿಂಗಾರ ಸಿರಿಯೇ, ಕಂಗಾಲಿನಲ್ಲಿ ಬಂಗಾರ ಬಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರ ಸ್ವಚ್ಛಾಯೆ. ಶೃಂಗಾರದ ಸೋಬಾನೆಯ ಕಣ್ಣಾರೆ ನೀನು ಹಾಡಿದೆ. ಸೌಗಂಧದ ಸುಳಿಯಾಗಿದೆ ನನ್ನೆದೆಗೆ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಪಾಡುವ ತೊಂದಟವ.
ಸುಂದರವಾದ ಜ್ಯೋತಿಗವೆಲ್ಲ ಸದಾ ಮುಂದಿದೆ. ಮನ್ನಿಸುವಂತ ರೂಪಕವೆಲ್ಲ ತಾನೇ ಸೋಲುತ್ತಿವೆ.
ಹೇ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಲಕ್ಷ್ಮಿ, ಮನೆ ಕಡೆಗೆ ಬಿಟ್ಟು ಬರ್ತೇನೆ ನಡಿ.
ಆಯ್ತು, ಬಾ ಬೀರ, ಹೋಗೋಣ.